ಈಗ
ಮಳೆ ಹೇಗಿದೆ ಸರ್ ಅಲ್ಲಿ ಬೆಳಗಾವಿ ಕಡೆ?
ಸರ್, ಬೆಳಗಾವಿ ಜಿಲ್ಲೆಯಲ್ಲಿ ಮಳೆ ಜೋರಾಗಿದೆ ಸರ್.
ಆಗಿದೆ. ಈಗ ನದಿನೂ ಕೂಡ ಇಳಿಮುಖ ಪ್ರಾರಂಭ ಆಗಿದೆ. ಕೊಯ್ನಾ ಇಳಿತಾ ಇದೆ ಮತ್ತು ಪಂಚಗಂಗಾ, ದೂದ್ಗಂಗಾ, ವಾರ್ನಾ, ಅನೇಕ ನದಿಗಳು, ಸುಮಾರು ಕೃಷ್ಣಾ ನದಿ ಕರ್ನಾಟಕ ಬರೋಕ್ಕಿಂತ ಪೂರ್ವದಲ್ಲಿ 6 ನದಿಗಳು ಸೇರ್ತವೆ. ಕೊಯ್ನಾ ಇವೆಲ್ಲ ಕೂಡ ಮಳೆ ಪ್ರಮಾಣ ಕಡಿಮೆ ಆಗಿದೆ. ಇವತ್ತು 1 ಫೀಟ್ದಷ್ಟು ಎತ್ತರ ಕಡಿಮೆ ಆಗಿದೆ. ಇನ್ನೂ 1-2 ದಿವಸದಲ್ಲಿ ಒಂದು 2-3 ಫೂಟ್ ಇಳಿಬೋದು ಅಂತಕ್ಕಂಥ ನಿರೀಕ್ಷೆಯಲ್ಲಿದೆ.
ಅಲ್ಲಿ ಮನೆ ಕಳ್ಕೊಂಡವ್ರಿಗೆ ಸಿಎಂ ಪರಿಹಾರ ಬೇರೆ ಕೊಟ್ಟಿದ್ದಾರೆ.
ಇದು ನದಿ ಇಳಿದ ಮೇಲೆ ಸರ್ವೆ ಕಾರ್ಯ ಪ್ರಾರಂಭ ಆಗ್ತದೆ. ಬೆಳೆ ಹಾನಿ ಮತ್ತು ಮನೆ ಹಾನಿಗಳ ಬಗ್ಗೆ ಸರ್ವೆ ಮಾಡ್ತಾರೆ. ನಿನ್ನೆ ಮುಖ್ಯಮಂತ್ರಿಗಳು ಬಂದು ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದಾರೆ. ನದಿ ಇಳಿದ ಮೇಲೆ ಮನೆ ಮತ್ತು ಬೆಳೆ ಎರಡು ಏನೇನು ಹಾನಿಯಾಗಿದೆ ಅದನ್ನು ವರದಿ ಕೊಡಬೇಕು ಅಂತ ಹೇಳಿದ್ರೆ ಆದಮೇಲೆ
ರಾಜ್ಯಪಾಲರೇನಾದ್ರು ಕೂಡ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡುವಂತ ಸಾಧ್ಯತೆಗಳಿದೆ. ಯಾಕಂದ್ರೆ ನಿಮ್ಮ ಸಚಿವರು ಕೂಡ ಈಗಾಗಲೇ ಕ್ಯಾಬಿನೆಟ್ ಅಲ್ಲಿ ನಿಲುವಳಿಗಳನ್ನು ವಿರೋಧವನ್ನು ವ್ಯಕ್ತಪಡಿಸಿರುವಂಥದ್ದು. ಈಗಾಗಲೇ ಅವರು ಡೆಲ್ಲಿಯಿಂದ ಬಂದಿದ್ದಾರೆ. ನಿನ್ನೆ ರಾತ್ರಿ. ಸಾಧ್ಯತೆ ಇದೆ ಅಂತ ಒಂದು ಚರ್ಚೆ ಆಗ್ತಿದೆ ಸರ್.
ಕೊಡಲಿಕ್ಕಿಲ್ಲ. ಒಬ್ಬ ಅನುಭವಿ ರಾಜ್ಯಪಾಲರು ಇರೋದ್ರಿಂದ ಕೇಂದ್ರದಲ್ಲಿ ಅನೇಕ ವರ್ಷಗಳ ಕಾಲ ಮಂತ್ರಿಯಾಗಿ ಕಾರ್ಯವನ್ನು ಮಾಡಿರ್ತಕ್ಕಂಥ ಅನುಭವಿ ರಾಜಕಾರಣಿ ಇರೋದ್ರಿಂದ ಬಹುತೇಕ ಅವರ ಪಕ್ಷದ ಒತ್ತಡ ಬಂದ್ರೂ ಕೂಡ ಅವರೇನು ಅದಕ್ಕೆ ತೀರ್ಮಾನಕ್ಕೆ ಬರಲಿಕ್ಕಿಲ್ಲ. ನನಗೊಂದು ವಿಶ್ವಾಸ ಇದೆ.
ರೆಸ್ಪಾನ್ಸ್ ತಗೊಂಡ್ರಿ ಸರ್ ಕೊಟ್ರೆ
ಮುಂದಿನ ಕಾನೂನು ಹೋರಾಟ ಹೇಗಿರುತ್ತೆ ಸರ್?
ಕೊಡ್ಲಿಕ್ಕಿಲ್ಲ ಅಂತಕ್ಕಂಥದ್ದು ಆತ್ಮವಿಶ್ವಾಸ ನಮಗಿದೆ. ಕೊಟ್ಟ ಮೇಲೆ ಚರ್ಚೆ ಮಾಡೋಣ. ಆದರೆ ಟೀಕೆ ಗುರಿ ಆಗಲ್ಲ ಅನ್ನುವಂಥದ್ದು ನನಗೆ ಒಂದು ಭಾವನೆ. ರಾಜ್ಯಪಾಲರು ಕರ್ನಾಟಕ ರಾಜ್ಯದ ಜನತೆಯ ಟೀಕೆಗೆ ಗುರಿ ಆಗಲ್ಲ ಅಂತ ಹೇಳಿ ನನಗೊಂದು ವಿಶ್ವಾಸ ಇದೆ. ನಾನು ಭಾಳ ಸಮೀಪದಿಂದ ಅವ್ರನ್ನ ಬಲ್ಲಿದವನು. ಹಿಂದೆ ಕರ್ನಾಟಕದ ಉಸ್ತುವಾರಿಯಾಗಿ ಕೆಲಸವನ್ನು ಮಾಡಿರ್ತಕ್ಕಂಥವ್ರು. ಇಲ್ಲಿ ಆಗು ಹೋಗುಗಳು, ಇಲ್ಲಿ ರಾಜಕೀಯ ವ್ಯವಸ್ಥೆಗಳು ಎಲ್ಲವೂ ಕೂಡ ಅವರಿಗೆ ಮನವರಿಕೆ ಇರೋದರಿಂದ ಅಂಥ ಸಾಹಸಕ್ಕೆ ಅವರು ಕೈ ಹಾಕಲ್ಲ ಅಂಥೇಳಿ ಒಂದು ನನಗೆ ವಿಶ್ವಾಸ ಇದೆ. ನೋಡೋಣ ಕಾದು.
ಓಕೆ.
ಮೀಟಿಂಗ್ ಮುಗಿದ ಸರ್ ಇದು?